ಕರ್ನಾಟಕದಲ್ಲಿ ಕುರುಬ ಸಮುದಾಯ ನಂಬರ್ ಒನ್ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕನಿಷ್ಠ ಇಪ್ಪತ್ತೈದು ಜನ ಶಾಸಕರು ಆಯ್ಕೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಜಾಗೃತರಾಗಬೇಕು, ಸಂಘಟಿತರಾಗಬೇಕು. ಇವತ್ತು ಕರ್ನಾಟಕದಲ್ಲಿ ಏನು ಬಿಡುಗಡೆ ಆಗಿದೆಯಲ್ಲ, ಜಾತಿ ಗಣತಿ ವರದಿ ಬಿಡುಗಡೆ ಆಗಿದೆಯಲ್ಲ, ಅದರಲ್ಲಿ ಐವತ್ತು ಲಕ್ಷ, ನಲವತ್ತೈದು ಪ್ಲಸ್ ಐದು ಲಕ್ಷ ಸೇರಿ ಐವತ್ತು ಲಕ್ಷ ಕುರುಬರು ಕರ್ನಾಟಕದಲ್ಲಿದ್ದಾರೆ. ಆರು ಕೋಟಿ ಜನಸಂಖ್ಯೆಯಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ, ಆರು ಕೋಟಿ ಜನಸಂಖ್ಯೆಯಲ್ಲಿ ಐದು ಲಕ್ಷ ಜನ ಕುರುಬರಿದ್ದಾರೆ. ಐವತ್ತು ಲಕ್ಷ ಜನ ಕುರುಬರಿದ್ದಾರೆ. ಐವತ್ತು ಲಕ್ಷ ಅಂದ್ರೆ ಸಾಮಾನ್ಯ ಸಂಖ್ಯೆ ಅಲ್ಲ. ಇವತ್ತು ನಾವು ಜಾಗೃತಗೊಳ್ಬೇಕಾಗಿರೋದು, ಸಂಘಟಿತರಾಗಬೇಕಾಗಿರುವಂಥದ್ದು ಇಲ್ಲಿ ಕುರುಬ ಸಮುದಾಯದ ಜೊತೆಗೆ ಅಹಿಂದ ವರ್ಗಗಳನ್ನ ಸೇರ್ಪಡೆ ಮಾಡಿಕೊಂಡು ಅವ್ರ ಜೊತೆನಲ್ಲೂ ಸೇರ್ಕೊಂಡು ಕುರುಬ ಸಮುದಾಯದ ಏನು ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಹಿಂದ ವರ್ಗಗಳಲ್ಲಿ ಸ್ಪರ್ಧೆ ಮಾಡಿ, ಅಹಿಂದ ವರ್ಗಗಳಿಂದ ಸ್ಪರ್ಧೆ ಮಾಡಿ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಾಗುವಂತಹ ಅವಕಾಶ ಇವತ್ತು ಜಾತಿ ಗಣತಿ ವರದಿ ಬಿಡುಗಡೆ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ. ಅದರಲ್ಲಿ ಇಪ್ಪತ್ತೈದು ಜನ ಕುರುಬ ಸಮುದಾಯದ ಶಾಸಕರಾಗುವಂತಹ ಸಾಧ್ಯತೆಗಳಿದ್ದಾವೆ. ಅದನ್ನು ನಾವು ಬಳಸ್ಕೊಳ್ಳುವಂತಹ ಕೆಲಸ ಆಗಬೇಕು. ಅಹಿಂದ ವರ್ಗಗಳನ್ನು ಒಗ್ಗೂಡಿಸ್ಕೊಂಡು ಹೋಗುವಂತಹ ಕೆಲಸ ಆಗಬೇಕು. ಇವತ್ತು ಹಿಂದುಳಿದ ವರ್ಗದಲ್ಲಿ ಮೊದಲನೇ ಸ್ಥಾನದಲ್ಲಿ, ದೊಡ್ಡಣ್ಣನ ಸ್ಥಾನದಲ್ಲಿರುವಂತಹ ಕುರುಬ ಸಮುದಾಯ ಎಲ್ಲ ಸಮುದಾಯಗಳ ಜೊತೆಗೆ ವಿಶ್ವಾಸವನ್ನು ತೆಗೆದುಕೊಂಡು ಅವರನ್ನ ಜೊತೆಗೆ ಕರ್ಕೊಂಡು ಹೋಗಿ ಈ ಅಹಿಂದ ವರ್ಗ, ಅಲ್ಪಸಂಖ್ಯಾತ, ದಲಿತ ಮತ್ತು ಹಿಂದುಳಿದ ವರ್ಗ ಈ ಮೂರು ಸೇರ್ಕೊಂಡ್ರೆ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಹಿಂದ ವರ್ಗದವರು ಶಾಸಕರಾಗ್ತಾರೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಅಹಿಂದ ವರ್ಗದವರು ಸಂಸದರುಗಳಾಗ್ತಾರೆ. ನಮ್ಮ ಕುರುಬ ಸಮುದಾಯ ಇವತ್ತೇನು ಅತಿ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರ್ಪಡೆ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಅದು ಸಂಭ್ರಮಿಸ್ಬೇಕೋ ಗೊತ್ತಾಗ್ತಾ ಇಲ್ಲ, ಸಂಭ್ರಮಿಸ್ಬೇಕೋ ಅಥವಾ ನಮ್ಮ ದೌರ್ಭಾಗ್ಯ ಅಂತ ತಿಳ್ಕೊಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದಾದರೂ ನಾವು ಜಾಗೃತಗೊಳ್ಳಬೇಕು. ಜಾಗೃತಗೊಂಡು ನಮ್ಮ ಸಮುದಾಯ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ನಾವು ಏನು ಬೆಳೆಸ್ಬೇಕು, ಶೈಕ್ಷಣಿಕವಾಗಿ ಯಾವ ರೀತಿ ಬೆಳೆಸ್ಬೇಕು. ಈಗೇನು ಒನ್ ಬಿ ಅಂತ ಹೇಳ್ತಾ ಇದ್ದಾರೆ, ಆ ಒನ್ ಬಿ ಇವತ್ತು ಅದು ಜಾರಿ ಆಗಬೇಕು ಅಂತಂದರೆ ಕಾಯ್ದೆ ಆಗಬೇಕು. ಕಾಯ್ದೆ ಆಗಬೇಕು ಅಂದರೆ ಸಾಕಷ್ಟು ಸರಿ ಮಂಡನೆ ಆಗಬೇಕು, ರಾಜ್ಯಪಾಲರ ಒಪ್ಪಿಗೆ ತಗೋಬೇಕು, ಕೇಂದ್ರ ಸರ್ಕಾರದ ಒಪ್ಪಿಗೆ ತಗೋಬೇಕು. ಅದಕ್ಕೆ ಯಾರಾದರೂ ಒಂದು ಕೊಯ್ರಿ ಹಾಕ್ತಾರೆ, ಅದಕ್ಕೆ ಯಾರಾದರೂ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಹೋಗ್ತಾರೆ. ಎಲ್ಲವನ್ನು ಮೀರಿ ಹೋಗೋದಕ್ಕೆ ಹತ್ತು ವರ್ಷ ಹದಿನೈದು ವರ್ಷ ಆಗಬೇಕು. ಆ ಅವಧಿಗೆ ಏನು ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ಈ ಎಲ್ಲವನ್ನು ನಾವು ಅವಲೋಕನ ಮಾಡಿ ಅದನ್ನು ಒಂದು ಕಡೆಗೆ ಇಟ್ಟು ಇವತ್ತು ಏನು ಜಾತಿ ಗಣತಿ ಬಿಡುಗ ಬಿಡುಗಡೆ ಆಗಿದೆ, ಎಲ್ಲ ಏನು ಈ ಟೂ ಎನಲ್ಲಿರುವಂತಹ ಎಲ್ಲ ಸಮುದಾಯಗಳ ಸಂಖ್ಯೆಗಳನ್ನು ನಾವು ಇಟ್ಕೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂತಹ ಕೆಲಸ ನಮ್ಮ ಸಮುದಾಯದವರು ಮಾಡಿದ್ರೆ, ನಮ್ಮ ಸಮುದಾಯದ ಏನು ಎಲ್ಲರೂ ಮಾಡ್ಕೊಂಡೋದ್ರೆ ಖಂಡಿತವಾಗಲೂ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಜನ ಶಾಸಕರುಗಳು ಕುರುಬ ಸಮುದಾಯದಿಂದ ಆಯ್ಕೆ ಆಗ್ತಾರೆ. ಅದು ಯಾವುದೇ ಪಕ್ಷ ಇರಲಿ, ಅದು ಯಾವುದೇ ಪಕ್ಷ ಇರಲಿ, ಪಕ್ಷಾತೀತವಾಗಿ ಆಯ್ಕೆ ಆಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ನಾವು ಜಾಗೃತರಾಗಬೇಕು.
ಇಲ್ಲಿ ಸಮುದಾಯ ಮುಖ್ಯ, ಸಮಾಜ ಮುಖ್ಯ. ನಾವು ಹಾಲು ಮತಸ್ಥರು, ನಾವು ಶ್ರೇಷ್ಠರು, ನಾವು ಕುರುಬರು, ನಾವು ನಮ್ಮ ಜಾತಿ ನಮಗೆ ಮುಖ್ಯ. ಬೇರೆ ಸಮುದಾಯದವ್ರು ಹೇಳ್ತಾರೆ ಹಾಲು ಮತಸ್ಥರು ಶ್ರೇಷ್ಠ ಮತ ಅಂತ ಹೇಳ್ಬಿಟ್ಟು. ನಮಗೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಕುರುಬ ಸಮುದಾಯದವರು ಯಾರನ್ನು ಯಾವುದನ್ನು ಕಸ್ಕೊಳ್ಳೋರಂತಾರಲ್ಲ, ಬೇರೆಯವ್ರಿಗೆ ಬಿಟ್ಕೊಡುವಂಥದ್ದು. ನೀವು ಇತಿಹಾಸವನ್ನು ತೆಗೆದುಕೊಳ್ತಾ ಬನ್ನಿ. ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕನಕದಾಸರ ಇರ್ಬೋದು, ಯಾಕೆ ನಮ್ಮ ಕೋಲಾರದ ಶಾಸಕರಾಗಿದ್ದಂಥ ವರ್ತೂರ್ ಪ್ರಕಾಶ್ ಅವರ ಒಂದು ಓಟು, ಕೋಲಾರ ಶಾಸಕ ವರ್ತೂರ್ ಪ್ರಕಾಶ್ ಅವರ ಒಂದು ಓಟು ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವುದಕ್ಕೆ ಸಹಕಾರಿಯಾಯಿತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಮೇಲೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಬೇಕಾದ್ರೂ ವರ್ತೂರ್ ಪ್ರಕಾಶ್ ಅವರ ತ್ಯಾಗದಿಂದ ಆಗಿದ್ದು. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ವರ್ತೂರ್ ಪ್ರಕಾಶ್ ಅವರ ಆ ಒಂದು ಓಟಿಂದ ಆಗಿದ್ದು. ವಿಜಯ್ ಶಂಕರ್ ಅವರು ಏನು ಹಣ ಅರಣ್ಯ ಸಚಿವರಾಗಿದ್ದಾಗ ಇನ್ನೊಬ್ಬರಿಗೆ ತ್ಯಾಗ ಮಾಡಬೇಕು ಅಂತಂದಾಗ ಯಡಿಯೂರಪ್ಪನವ್ರು ಹೇಳಿದಾಗ ಹಿಂದೆ ಮುಂದೆ ನೋಡದೆ ಅವರು ರಾಜೀನಾಮೆ ಕೊಟ್ಟರು. ಇದು ಕುರುಬರ ಏನು ಧಾರಾಳತನ ಅಂತ ಹೇಳ್ತೀವಲ್ಲ, ಇದು ನೀವು ಬಹಳಷ್ಟು ನೋಡ್ಕೊಳ್ಳಿ. ಎರಡನೇ ಬಾರಿಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಕುರುಬ ಸಮುದಾಯದ ಶಾಸಕರುಗಳು ಆಯಾ ಪಕ್ಷದಲ್ಲಿ ರಾಜೀನಾಮೆ ಕೊಟ್ಟ ನಂತರವೇ ಅಲ್ಲಿ ಅಧಿಕಾರಕ್ಕೆ ಬಂದಿದ್ದು. ಅರ್ಥ ಮಾಡ್ಕೊಳ್ಬೇಕು. ಕುರುಬರು ಇನ್ನೊಬ್ಬರಿಗೆ ಬಿಟ್ಟು ಕೊಡ್ತಾರೆ, ಇನ್ನೊಬ್ಬರಿಗೆ ಸಹಾಯ ಮಾಡ್ತಾರೆ. ಇವತ್ತು ಆರ್ ಶಂಕರ್ ಇರ್ಬೋದು, ವಿಶ್ವನಾಥ್ ಅವ್ರು ಇರ್ಬೋದು, ಅವರಿಬ್ಬರಿಗೂ ಇವತ್ತು ರಾಜಕೀಯ ನೆಲೆ ಇಲ್ದಂಗೆ ಆಗಿದೆ. ಆದರೂ ಸಹ ಇನ್ನೊಬ್ಬರಿಗೆ ಒಳತನ್ನ ಬಳಸಿರುವಂಥದ್ದು. ಅದು ಯಾವುದೇ ಪಕ್ಷ ಆಗಿರಲಿ, ಕುರುಬರ ಮನಸ್ಸು ಯಾವ ರೀತಿ ಇದೆ ಅಂತಂದ್ರೆ ಇನ್ನೊಬ್ಬರಿಗೆ ಬಿಟ್ಕೊಡ್ತೀವಿ, ಇನ್ನೊಬ್ಬರು ಮುಂದೆ ಹೋಗ್ತಾರೆ ಅಂದ್ರೆ ಅವ್ರನ್ನ ಕಳಿಸ್ಕೊಡ್ತೀವಿ. ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ನಮಗೆ ನೋವಾದರೂ ಪರವಾಗಿಲ್ಲ, ಅವ್ರು ಚೆನ್ನಾಗಿರ್ಬೇಕು ಅಂತ ನಾವು ಬಯಸಿರುವಂತ ಬಯಸುವಂತಹ ಮುಗ್ಧ ಮನಸ್ಸಿನ ಕುರುಬರು ನಮ್ಮಲ್ಲೂ ಇದ್ದಾರೆ. ಬೆರಳೆಣಿಕೆಯಷ್ಟು ಅಲ್ಲಷ್ಟು ಇಲ್ಲಷ್ಟು ಜನ ಇದ್ದಾರೆ. ಅವರು ಈ ಕುರುಬ ಅನ್ನೋ ಪದವನ್ನ ಬಳಸ್ಕೊಂಡು, ಕುರುಬರನ್ನ ಬಳಸ್ಕೊಂಡು ಅವರು ದುಡಿಯೋಕ್ಕಾಗದೆ ಆ ಕುರುಬರನ್ನ ಬಳಸ್ಕೊಂಡು ಜೀವನ ಮಾಡ್ತಾ ಇರುವಂಥದ್ದು, ಕುರುಬರ ಆಸ್ತಿಗಳನ್ನ ಲೆಕ್ಕ ಕೊಡದೇ ಇರುವಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ದೀವಿ. ಇದರ ಮಧ್ಯೆ ನಾವು ಏನೀಗ ತೊಂಬತ್ತೊಂಬತ್ತು ಪರ್ಸೆಂಟು ಈ ಮುಗ್ಧ ಕುರುಬರಿದಾರಲ್ಲ, ಒಂದು ಪರ್ಸೆಂಟ್ ಬಿಡಿ ಆ ಕಡೆ ಈ ಕಡೆ ಇರ್ತಾರೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಇರುವಂತಹ ಮುಗ್ಧ ಕುರುಬರು ನಾವು ಇವತ್ತು ಜಾಗೃತ ಆಗಬೇಕು, ಸಂಘಟಿತರಾಗಬೇಕು, ನಾವು ಒಗ್ಗಟ್ಟಾಗಬೇಕು. ನಮ್ಮ ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ ನಾವು ಬಲಿಷ್ಠ ಆಗಬೇಕು. ನಮ್ಮ ಸಮುದಾಯದಲ್ಲೂ ಸಹ ರಾಜಕೀಯ ನಾಯಕರನ್ನು ಹುಟ್ಟು ಹಾಕಬೇಕು. ಇವತ್ತು ನಮ್ಮ ಕಣ್ಣು ಮುಂದೆ ಬಹಳಷ್ಟು ಜನ ಯುವಕರು ಇದ್ದಾರೆ. ಆ ಯುವಕರನ್ನ ಒಗ್ಗೂಡಿಸುವಂಥ ಕೆಲಸ ಮಾಡಬೇಕು, ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕು, ಅವರಿಗೆ ಮುಂದಾಳತ್ವ ನಾವು ಕೊಡಬೇಕು, ನಿಮ್ಮಿಂದೆ ನಾವಿದ್ದೀವಿ ಅಂತ ಹೇಳ್ಬೇಕು. ಯಾರೋ ಕೊಡುವಂತಹ ದುಡ್ಡಿನ ಆಸೆಗೋಸ್ಕರವಾಗಿ, ಒಂದು ಓಟುಗೋಸ್ಕರವಾಗಿ ನಾವು ನಮ್ಮನ್ನ ಮಾರ್ಕೊಳ್ಳೋದನ್ನ ಬಿಟ್ಟು, ಏನು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಇಪ್ಪತ್ತಾರು ಪೈಸಾ, ಐವತ್ತೆರಡು ಪೈಸಾ ಈ ರೀತಿಯಾದಂಥದನ್ನ ಬಿಟ್ಟು ನಾವು ನಮ್ಮ ಸಮುದಾಯದ ಯುವಕರನ್ನ ರಾಜಕೀಯ ನಾಯಕರನ್ನಾಗಿ ತಯಾರು ಮಾಡಿ, ಅವರನ್ನು ಎರಡನೇ ಹಂತದ ನಾಯಕರನ್ನಾಗಿ ಮಾಡಿ, ಅವರನ್ನು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಜನ ಶಾಸಕರನ್ನ ಆಯ್ಕೆ ಮಾಡಿ ಕಳಿಸೋದಕ್ಕೆ ನಾವಿವತ್ತು ಸಂಕಲ್ಪ ಮಾಡಬೇಕಾಗಿದೆ. ನಾವೆಲ್ಲರೂ ಸಹ ರಾಜು ಮೌರ್ಯ ಹೇಳ್ತಾನೆ, ಇನ್ನೊಬ್ಬ ಹೇಳ್ತಾನೆ, ಇನ್ನೊಬ್ಬ ಹೇಳ್ತಾನೆ ಅನ್ನೋದಲ್ಲ. ಪ್ರತಿಯೊಬ್ಬರು ಇದರ ಬಗ್ಗೆ ಯೋಚನೆ ಮಾಡಿ, ಸಭೆಗಳನ್ನು ಕರೆದಾಗ ಸಭೆಗಳಲ್ಲಿ ಭಾಗವಹಿಸಿ ಮುಕ್ತವಾಗಿ ಚರ್ಚೆ ಮಾಡಿ. ಸಮುದಾಯ ಇವತ್ತು ನಾವು ಕಟ್ಟಿದ್ರೆ, ಯಾಕಂದರೆ ಇವತ್ತು ಕುರುಬ ಸಮುದಾಯ ಯಾವ ರೀತಿ ಇದೆ ಅಂತಂದರೆ, ಕುರುಬ ಸಮುದಾಯ ಅತಿ ಹಿಂದುಳಿದ ವರ್ಗ ಅಂತೇಳಿ ವರದಿ ಹೇಳ್ತಾ ಇದೆ. ಈ ಸಮುದಾಯಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾ ಇದೆ. ನಾವು ಭವಿಷ್ಯವನ್ನ ಕಟ್ಟಬೇಕು. ಕುರುಬರು ಕೂಡಿ ಕಟ್ಟಿದರು ಅನ್ನೋದ್ರ ಬಗ್ಗೆ ಹೇಳಬೇಕು. ಅಹಲ್ಯಾಬಾಯಿ ಹೋಳ್ಕರ್ ಆಗಿರ್ಬೋದು, ಹಕ್ಕಾ ಬುಕ್ಕರು ಇರ್ಬೋದು, ಚಂದ್ರಗುಪ್ತ ಮೌರ್ಯ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವು ಎಲ್ಲ ವೀರರು ಕೊಟ್ಟಿರುವಂತಹ ಮಾರ್ಗದರ್ಶನ ಏನು ಗೊತ್ತಾ? ಮನಸ್ಸಿದ್ದರೆ ಮಾರ್ಗ. ಕನಕದಾಸರು ಕೊಟ್ಟಿರುವಂತಹ ವಿಷಯ ಏನು ಗೊತ್ತಾ? ಮನಸ್ಸಿದ್ದರೆ ಮಾರ್ಗ ಅಂತೇಳಿ. ಈ ಮಾರ್ಗದಡಿಯಲ್ಲಿ ನಾವೆಲ್ಲರೂ ಹೋಗೋಣ. ನಮ್ಮ ಸಮುದಾಯವನ್ನು ಗಟ್ಟಿಗೊಳಿಸುವಂತಹ ಕೆಲಸ ನಾವು ಇವತ್ತು ಸಂಕಲ್ಪ ಮಾಡೋಣ. ನಮ್ಮ ಸಮುದಾಯ ಐವತ್ತು ಲಕ್ಷ ಜನ ಇರುವಂಥ ಈ ಸಮುದಾಯ ಸಾಮಾನ್ಯ ಸಂಗತಿ ಅಲ್ಲ ರೀ. ಸಾವಿರಾರು ಜಾತಿಗಳಿರುವಂತಹ ಕಡೆ ಐವತ್ತು ಲಕ್ಷ ಜನ ಕುರುಬರು the single largest ಕಮ್ ಜಾತಿ ಅಂತ ನಾನು ಹೇಳ್ತಾ ಇರ್ತೀನಿ. ನಾವು ಪದೇ ಪದೇ ನಾವು ಹೇಳ್ತೀವಿ, ಮೂರನೇ ಅತಿ ದೊಡ್ಡ ಸಮುದಾಯ, ಮೂರನೇ ಅತಿ, ನಮಗೆ ನಾವೇ ಡಿಗ್ರೇಡ್ ಮಾಡ್ಕೊಳ್ತಾ ಇದ್ವಿ. ನಿಮ್ಮ ರಾಜು ಮೌರ್ಯ ಮೊದಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದಿದ್ದು ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯ ಕುರುಬರು ಅಂತ ಹೇಳ್ತಾ ಇದ್ದಿದ್ದು, ಇವತ್ತು ಅದು ಸತ್ಯ ಆಗಿದೆ. ಹತ್ತು ವರ್ಷಗಳ ಹಿಂದೆ ಐವತ್ತು ಕೋಟಿ ಐವತ್ತು ಲಕ್ಷ ಜನ ಇದ್ರು, ಇವತ್ತು ಕುರುಬರು ಅರವತ್ತು ಲಕ್ಷ ಜನ ಕರ್ನಾಟಕದಲ್ಲಿದ್ದಾರೆ. ನಾವು ಅರ್ಥ ಮಾಡ್ಕೊಳ್ಬೇಕು, ಹತ್ತು ವರ್ಷದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ನಾವು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದಾಗ ಮಾತ್ರ ನಮ್ಮ ಸಮುದಾಯ ಗಟ್ಟಿಯಾಗುತ್ತೆ. ಈ ನಿಟ್ಟಿನಲ್ಲಿ ಕುರುಬ ಸಮುದಾಯದ ಸಭೆಗಳು ಇನ್ನು ಮುಂದೆ ನಡೆಯುತ್ತೆ, ಪ್ರತಿ ಜಿಲ್ಲೆಯಲ್ಲಿ ನಡೆಯುತ್ತೆ. ನಾವು ಸಂಘಟಿತರಾಗಬೇಕು, ಜಾಗೃತರಾಗಬೇಕು. ಯಾವ್ಯಾವ ಕ್ಷೇತ್ರದಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ ಈಗಲಿಂದಲೇ ಪ್ರಾರಂಭ ಮಾಡಿದ್ರೆ ಮೂರು ವರ್ಷದಲ್ಲಿ ಇಪ್ಪತ್ತೈದು ಜನ ಶಾಸಕರನ್ನು ಆಯ್ಕೆ ಮಾಡುವಂತಹ ಶಕ್ತಿ ಕುರುಬ ಸಮುದಾಯದಲ್ಲಿದೆ. ಸ್ನೇಹಿತರೆ, ನಿಮ್ಮ ಕನಕ ಟಿವಿ ನಿಮ್ಮ ಕನಕ ಟಿವಿಯಲ್ಲಿ ಯಾವತ್ತೂ ಸಹ ಯಾವುದನ್ನು ಸೃಷ್ಟಿ ಮಾಡೋದಿಲ್ಲ. ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಅನ್ಯಾಯ ಆದರೂ ಹೇಳ್ತೇವೆ, ಅಲ್ಲಿ ಒಳ್ಳೆಯದನ್ನು ಹೇಳ್ತೀವಿ, ಇಲ್ಲಿ ಕೆಟ್ಟದಾಗ್ತಾ ಇದ್ರು ಹೇಳ್ತೀವಿ. ಸಮುದಾಯಕ್ಕೆ ಒಳ್ಳೆಯದಾಗಬೇಕಂತ ವಿಚಾರಗಳನ್ನು ನಿಮ್ಮ ಕನಕ ಟಿವಿಯ ಮೂಲಕ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನಿಮ್ಮ ಕನಕ ಟಿವಿಯನ್ನು ಬೆಳೆಸೋದು, ಹರಿಸೋದು, ಶೇರ್ ಮಾಡೋದು, ಮತ್ತೊಬ್ಬರಿಗೆ ಹೇಳೋದು, ಆ ಕೆಲಸ ನಿಮಗೆ ಸೇರಿದ್ದು.